ಹಂಡ್ರೆಡ್ ಪರ್ಸೆಂಟ್ ತುಂಬಾ ನೋವಾಗುತ್ತೆ. ಆ, ಅದಕ್ಕೆ ಇವತ್ತು ನಾನು ಕರೆದಿದ್ದು. ಲೈವ್ ಹೋಗ್ಬಿಡಿ ಅಂತ ಹೇಳಿದ್ದೀನಿ ಎಲ್ಲರಿಗೂ, ನಮ್ಮ ಪ್ರೆಸ್ ಅವ್ರಿಗೆಲ್ಲ. ಒಂದ್ ಸಿನಿಮಾಗೆ ಎಷ್ಟು I moments ಇರುತ್ತೆ, ನಾನು ಇಂಟರ್ವಲ್ಗೆ ಇಪ್ಪತ್ತ್ ಮೂವತ್ತು I moments ಕೊಟ್ಟಿದ್ದೀನಿ. ಸೊ ಲೈವ್ ಹೋಗ್ಬಿಡಿ. ಇವಾಗ ಏನಾದ್ರು ಮೇ ಬಿ ಸತತವಾಗಿ ಸೋತಿರೋದ್ರಿಂದ ಈ ಸರಿ ಗೆದ್ದಿದ್ದೀನಿ ಗುರು ಅಂದ್ರು ಯಾಕೋ ನಂಬಕ್ ರೆಡಿ ಇಲ್ವೋ ಗೊತ್ತಿಲ್ಲ. ನಾನು ವಿಡಿಯೋ ಮಾಡಿದಾಗ ಸಿಂಪತಿಗ್ ಮಾಡಿಲ್ಲ, ಗಿಮ್ಮಿಕ್ ಮಾಡಿಲ್ಲ, ಇಲ್ಲಾಂದ್ರೆ ವೈರಲ್ ಆಗ್ಬೇಕಂತ ಮಾಡಿಲ್ಲ. ಒಂದು ಆ, ಕಲಾವಿದನ ನೋವು ಅಷ್ಟೇ ಇದು. ಅಂದ್ರೆ ನಾವೇನು ಎಲ್ಲಾ ಸಿನಿಮಾಗಳು ನಾವು ಮಾಡಿರೋ ಸಿನಿಮಾಗಳು ನೂರ್ ಕೋಟಿ ಆಗ್ಬಿಡ್ಬೇಕು, ಇನ್ನೂರು ಕೋಟಿ ಆಗ್ಬಿಡ್ಬೇಕಂತ ಮಾಡಲ್ಲ. ಅಟ್ಲೀಸ್ಟ್ ಮಾಡಿದ್ದಕ್ಕೆ ಅದಕ್ಕೆ ಒಂದು ಚಿಕ್ಕ ಸಣ್ಣ ಒಂದು ಸಣ್ಣ ಗೌರವ, ಇಲ್ಲಾಂದ್ರೆ ಒಂದು ಸಣ್ಣ ಒಂದು ರೆಕಗ್ನಿಷನ್ ಅಷ್ಟೇ ನಾವು ಒದ್ದಾಡ್ತೀವಿ. ಅಂದ್ರೆ ಇಷ್ಟು ಎಂಟರ್ಟೈನ್ ಆಗಿ ಇಷ್ಟಿದಾಗಿ ಆ, ಒಂದು ಸಿನಿಮಾ ಮಾಡಿದಾಗ್ಲೂ ಯಾಕೋ ಅದು ಕನ್ವರ್ಟ್ ಆಗ್ದಿರೋದಾಗ ಆ, ಇನ್ನು ಮಾಡಿ ಏನು ಪ್ರಯೋಜನ ಅನ್ನೋದು ನನ್ನಲ್ಲೇ ತುಂಬಾ ಗಾಢವಾಗಿ ಬಂದಂತ ಒಂದು ಪ್ರಶ್ನೆ. ಆ, ಇದಕ್ಕೆ ಮೇಲೆ ನಾನು ಏನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. ನೀವುಗಳು ಕ್ಯಾಮ್ರಾ ತಗೊಂಡು ಒಳಗಡೆ ಹೋಗಿದ್ರಿ, ನೀವುಗಳು ಎಲ್ಲಾರ್ನು ಲೈವ್ ರೆಕಾರ್ಡ್ ಕೊಟ್ರಿ. ನೀವ್ ಇದ್ದಿದ್ದು ಒಂದ್ ಇಪ್ಪತ್ತು ನಿಮಿಷ ಆದ್ರೂ ಇಪ್ಪತ್ತು ನಿಮಿಷಕ್ಕೆ ಒಂದು ಹದಿನೈದು ರೆಕಾರ್ಡಿಂಗ್ ಆದ್ರೂ ಸಿಕ್ಕಿರುತ್ತೆ ನಿಮ್ಗೆ, ಅಲ್ವಾ? ಹದ್ನ ಇಪ್ಪತ್ತು ನಿಮಿಷಕ್ಕೆ ಒಂದು ಹದಿನೈದು ಕಡೆ ನಗ್ಸಿದೀವಿ ಅಂದಾಗ ಇದಕ್ಕೆ ಮೇಲೆ ಏನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. I am silent. I ನನಗೆ ಇದಕ್ಕೆ ಮೇಲೆ ಇನ್ನೇನೋ ಮಾಡು ಅಂದ್ರೆ ನಿಜವಾಗ್ಲೂ ನಾನು ಮಾಡೋ ಶಕ್ತಿ ಇಲ್ಲ, ಇದಿಲ್ಲ. ಆ, ಇಲ್ಲಿಗೆ ನಿಲ್ಸ್ಬಿಡೋ ಒಂದು ನಿರ್ಧಾರಕ್ಕೂ ಬಂದಿದ್ದೀನಿ ನಾನು. ಅದು ಆ, ಸರಿಯೋ ತಪ್ಪೋ ನನಗೂ ಗೊತ್ತಿಲ್ಲ. Because ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಬಂದಾಗ ಇಡೀ ಫ್ಯಾಮಿಲಿ ಕೂತು ನಕ್ಕು ಎಂಜಾಯ್ ಮಾಡ್ಕೊಂಡು ಒಂದು ಸಿನಿಮಾ ನಾವು ಒಂದು ತಂಡ ತೆಗೆದಾಗನು ಅದು ಕನ್ವರ್ಟ್ ಆಗಿಲ್ಲ ಅಂದ್ರೆ ಮೇ ಬಿ ನಾಳೆ ದಿನ ಓ ಟಿ ಟಿಲಿ ಬಂದು ನೋಡ್ತೇನೆ ಅಂದ್ರೆ ನಿಜವಾಗ್ಲೂ ಒಂದು ಪ್ರೊಡ್ಯೂಸರ್ ಉಳಿಯಲ್ಲ. ಒಂದು ಪ್ರೊಡ್ಯೂಸರ್ ಉಳಿಸ್ಬೇಕು, ಒಂದು ಕಲಾವಿದನ ಉಳಿಸ್ಬೇಕಂದಾಗ ಅದು ಥಿಯೇಟರ್ ಅಲ್ಲಿ ಬಂದೇ ಜನ ನೋಡಿದಾಗ ಅದು ಆ, ಒಂದು ಪ್ಲಸ್ ಆಗುತ್ತೆ. ಅಂದ್ರೆ ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ಬರೋದು ಹಂಡ್ರೆಡ್ ಪರ್ಸೆಂಟ್. ಹಂಗೆ ಹಾಗಾದ್ರೆ ರಿವ್ಯೂಗೆ ಏನ್ ಬೆಲೆ ಇದೆ, ಇಲ್ಲ ಅಂದ್ರೆ ಇವಾಗ ನಾನು ಲೈವ್ ರೆಕಾರ್ಡಿಂಗ್ ಮಾಡೋದಕ್ಕೆ ಏನ್ ಬೆಲೆ ಇದೆ, ಇಲ್ಲ ಅಂದ್ರೆ ಒಂದು ಕಂಟೆಂಟ್ ಸ್ಪ್ರೆಡ್ ಆಗೋದಕ್ಕೆ ಇನ್ನೇನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. I am really shock ಅಲ್ಲೇ ಇದ್ದೀನಿ. ಈ ಶೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಇದನ್ನ ನೀವೆಲ್ಲ ರೆಕಾರ್ಡ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಪೋಸ್ಟ್ ಮಾಡ್ತಾರೆ, ಇದನ್ನ ನೋಡಿ ಜನನು ಕನ್ವರ್ಟ್ ಆಗಿಲ್ಲ ಅಂದ್ರೆ ಆ, ಅಂದ್ರೆ ನಾವು ಯೂಶಲಿ ಏನ್ ಮಾಡ್ತಿದ್ವಿ ಅಂದ್ರೆ ಸಿನಿಮಾ ಆದ ನಂತರ ರಿವ್ಯೂಸ್ ಕೇಳ್ತಿದ್ವಿ, ಥಿಯೇಟರ್ ಆಚೆ ಬರೋ ಜನನು ಕೇಳ್ತಿದ್ವಿ. ಇಲ್ಲಿ ನಾನು ನಿಮ್ಗೆಲ್ಲ ಹೇಳಿದೆ ಅಂದ್ರೆ ಥಿಯೇ- ಜನ ಎಲ್ಲಿ ನಗ್ತಾರೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳಿ, ನಾನು ಸ್ಕ್ರೀನು ತೋರಿಸಿ ಅಂತಿದ್ದೆ. ಇದಕ್ಕಿಂತ ಏನು ಓಪನ್ ಚಾಲೆಂಜ್ ನನಗೂ ಮಾಡಕ್ ಬರಲ್ಲ. I think I tried all my best ಸಿನಿಮಾನ ರೀಚ್ ಮಾಡಿಸೋದಕ್ಕೆ. ಅದನ್ನ ನಾವು ಮಾಡಿದೀವಿ ಅನ್ಸುತ್ತೆ, ಇನ್ನೆಲ್ಲ ಪ್ರೇಕ್ಷಕರ ಕೈಯಲ್ಲಿದೆ ಅನ್ಸುತ್ತೆ.
ಅನೀಶ್, ಈಗ ನೀವು ಮೊನ್ನೆ ಒಂದು ವಿಡಿಯೋ ಮಾಡಿದ್ರಿ, ಕಣ್ಣೀರ್ ಹಾಕಿದ್ರಿ, ಹದಿನಾಲ್ಕು ವರ್ಷ ಇಂಡಸ್ಟ್ರಿ ಜರ್ನಿ ಮಾಡಿದ್ರಿ. ನಿಮ್ಮ ಆ ಒಂದು ಮನಸ್ಥಿತಿನ ಮತ್ತು ಪರಿಸ್ಥಿತಿಯನ್ನು ನೋಡಿ ಇಂಡಸ್ಟ್ರಿ ಯಾರು ಸ್ಟಾರ್ಗಳು ಸಪೋರ್ಟ್ ಮಾಡುವಂಥದ್ದು, ಮಾತನಾಡುವಂಥದ್ದು, ಈ ಸಿನಿಮಾಗೆ ಒಳ್ಳೆ ರಿವ್ಯೂ ಬಂದ್ರು ಕೂಡ ಅವ್ರು ಯಾಕೆ ಜೊತೆಗೆ ನಿಲ್ತಿಲ್ಲ ಅನ್ನುವಂಥದ್ದು ನಿಮ್ಗೆ ಆ ಬೇಸರ ಕೂಡ ಇದೆಯಾ?
ಸರ್, ನಾನು ಆ, ಯಾರಿಗೂ ಬ್ಲೇಮ್ ಮಾಡಕ್ ಇಷ್ಟ ಇಲ್ಲ. I don't want to blame. Vinod Raj sir ನನಗೆ ಕಾಲ್ ಮಾಡಿ ಅವರ ಸಪೋರ್ಟ್ ತಿಳಿಸಿದ್ರು. ಮತ್ತೆ ನನ್ನ ಎಷ್ಟೋ ಜನ ಸೋಷಿಯಲ್ ಮೀಡಿಯಾಲಿ ಪೋಸ್ಟ್ ಮಾಡಿದ್ದಾರೆ, ಸರ್ ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಇದ್ದೇ ಇದೆ, ಈ ಸಿನಿಮಾಗೂ ಸಪೋರ್ಟ್ ಮಾಡಿದ್ರು. ನನಗೆ ಆ, ಆ, ಯಾಕೆ ಇನ್ ಬಂದಿಲ್ಲ, ಎಲ್ಲ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನನ್ನ ಹಿಂದೆ ನಿಂತ್ಕೊಳ್ಳಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. Because ಅವ್ರವ್ರ ಅವ್ರವ್ರ ಇದು ಅವ್ರ ಪಾಪ ಸೋಷಿಯಲ್ ಮೀಡಿಯಲ್ಲಿ ಎಲ್ಲರೂ ಹಾಕಿದ್ದಾರೆ. ಇಲ್ಲಿ ನಮಗೆ ಬರ್ಬೇಕಾಗಿದ್ದು ಜನ ಸರ್. ನನಗೆ ಈ ಸರಿ ಬೇಕಾಗಿರೋದು ಜನಗಳ ಸಪೋರ್ಟ್. ನಾನು ಕೇಳ್ಕೊಂತ ಇರೋದು ಒಂದು ಒಳ್ಳೆ ಕಂಟೆಂಟ್ ಬಂದಿದೆ, ಜನಗಳು ನೀವು ಬಂದು ನೋಡಿ ಅಂತ ನಾನು ನನ್ನ ಏನಂದ್ರೆ ನನ್ನ ನೋವನ್ನ ನಾನು ವ್ಯಕ್ತಪಡಿಸಿದೆ ಅಷ್ಟೇ.
ಈಗ ಎಷ್ಟು ಥಿಯೇಟರ್ ಅಲ್ಲಿ ಇದೆ?
ಸರ್, ಥಿಯೇಟರ್ ಅಲ್ಲಿ ಎಲ್ಲ ಥಿಯೇಟರ್ ಇದೆ ಸರ್, ಎಲ್ಲೆಲ್ಲಿ ರಿಲೀಸ್ ಆಗಿದೆ ಎಲ್ಲ ಥಿಯೇಟರ್ ಅಲ್ಲೂ ಇದೆ. ಆ, ಅದನ್ನ ನೆಕ್ಸ್ಟ್ ಕಂಟಿನ್ಯೂ ಆಗ್ಬೇಕಂದ್ರೆ ಜನ ಬರ್ಬೇಕು ಸರ್. ಇನ್ನು ಇದಕ್ಕಿಂತ ಏನ್ ಮಾಡ್ಬೇಕು ನೀವೇ ಹೇಳಿ, ನಾನು ಅದನ್ನ ಮಾಡೋಕ್ಕೂ ರೆಡಿ, ಲೈವ್ ಹೋಗೋಕ್ಕೂ ಹೇಳಿದ್ದೀನಿ ನಿಮ್ಗೆ. ಆ, ಅಲ್ಲಿ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಇದು ಮಾಡಿ ಅಂತ. ನೀವುಗಳೇ ನೋಡಿ ನೀವು ಶಾಕ್ ವ್ಯಕ್ತಪಡಿಸ್ತಾ ಇದ್ದೀರಾ, ಇದಕ್ ಬರ್ತಿಲ್ಲ ಬರ್ತಿಲ್ಲ ಅಂತ. ಇದಕ್ ಮೇಲೆ ಏನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. I am really helpless. Okay, ಭಾರಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಒಂದು ನೂರ್ ಕೋಟಿ ಇನ್ನೂರು ಕೋಟಿ ಹಾಕಿ ಬಂಡವಾಳ ಹಾಕಿ ಸಿನಿಮಾ ಮಾಡಿದ್ರೆ ಜನ ಬರ್ತಂದ್ರೆ ನಮ್ ತಾಯಣಗೂ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಅಷ್ಟು ಸಪೋರ್ಟ್ ಇಲ್ಲ ಸರ್. ಒಳ್ಳೆ ಸಿನಿಮಾ ಮಾಡಕ್ ಮಾತ್ರ ಬರುತ್ತೆ. ಆ ಒಳ್ಳೆ ಸಿನಿಮಾ ಮಾಡಿದ್ವಿ. ನಾನು ಇಷ್ಟವರೆಗೂ ಬಿಲೀವ್ ಒಂದೇ ಒಳ್ಳೆ ಕಂಟೆಂಟ್ ಕೊಟ್ರೆ ಅದು ದೊಡ್ಡದಾಗ ಆಗುತ್ತೆ ಅನ್ಕೊಂಡು, ಈಗೆಲ್ಲ ದೊಡ್ಡದಾಗ ಮಾಡ್ದೇನೆ ದೊಡ್ಡದಾಗ ಆಗುತ್ತೆ ಅಂದ್ರೆ ನಮ್ಮಲ್ಲಿ ಆ ಶಕ್ತಿ ಇಲ್ಲ sir, to be very frank.
ಎಲ್ಲೋ ಒಂದ್ ಕಡೆ ಆ ವಿಡಿಯೋ ನೋಡಿದ ನಂತರ ಒಂದಷ್ಟು ಜನ ತುಂಬಾ ಜನ ಪ್ರತಿಕ್ರಿಯೆ ಮಾಡಿದ್ದಾರೆ, ಸಿನಿಮಾ ಬಂದು ನೋಡ್ತೀವಿ ಅಂತ. ನೋಡಾದ್ಮೇಲೂ ಕಮೆಂಟ್ಸ್ ಹಾಕಿದ್ರೆ ಒಳ್ಳೆ ಸಿನಿಮಾ.
ಹೌದು, ನ್- ನೋಡಾದ್ಮೇಲೆ ಎಷ್ಟೋ ಜನ ನಾನು ರೋಡಲ್ಲಿ ಆಗ್ತಿದ್ರೆ ನೀವು ಹೆದರ್ಬೇಡಿ ಸಿನಿಮಾ ನೋಡ್ತೀನಿ ಅಂತಾರೆ. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ವರ್ಟ್ ಆಗ್ಬೇಕು ಅನ್ಸುತ್ತೆ. ಎಲ್ಲೋ ಒಂದ್ ಥಿಯೇಟರ್ ಮೂವತ್ ನಲ್ವತ್ತು ಜನ ಬಂದು ಥಿಯೇಟರ್ ಉಳ್ಸ್ಕೊಳಕ್ ಆಗಲ್ಲ ಸರ್ ಈಗಿರೋ ಪರಿಸ್ಥಿತಿಯಲ್ಲಿ. Because ಪಾಪ ನನ್ನ ನನ್ನಂಗೆ ಕಷ್ಟಪಟ್ಟಿರೋರು ಇನ್ನೊಂದು ಶುಕ್ರವಾರ ಬರ್ತಿರ್ತಾರೆ, ಅವ್ರಿಗೂ ಥಿಯೇಟರ್ ಕೊಡ್ಬೇಕು. ಅಂದ್ರೆ ಅನೀಶ್ ಕಷ್ಟಕ್ಕೆ ಮಾತ್ರ ಸ್ಪಂದನೆ ಮಾಡಿ ಅಂದ್ರೆ ಅದಾಗಲ್ಲ, ತಪ್ಪಾಗುತ್ತೆ. Because next ಶುಕ್ರವಾರ ಬರೋ ನಮ್ಮ ಕನ್ನಡ ಸಿನಿಮಾಗಳೇ ಎಷ್ಟಿದಾವೆ, ಪಾಪ ಅವ್ರದ್ದು ನನ್ನಷ್ಟೇ ಕಷ್ಟ ಆಗುತ್ತೆ, ನನ್ನಷ್ಟೇ ಶ್ರಮ ಆಗುತ್ತೆ. ಇದಕ್ಕೆಲ್ಲ ಒಂದು ಎಂಡ್ ಕಾರ್ಡ್ ಬರ್ಬೇಕು, ಇದಕ್ಕೆಲ್ಲ ಒಂದು ಒಂದ್ ದಾರಿ ಆಗ್ಬೇಕು ಅಂತ ಹೊರ್ತಿನ ಹೊರತು ಓಕೆ ಇಲ್ಲೇನೋ ಸಿಂಪತಿ ಗಿಟ್ಸ್ಕೊಂಡ್ಬಿಡ್ಬೇಕು. ಇಲ್ಲಿಂದ ಸಿಂಪತಿ ಗಿಟ್ಸ್ಕೊಬೇಕಾಗಿದ್ರೆ ಹದ್ನಾಲ್ಕು ವರ್ಷದಿಂದ ಆ ಕೆಲಸ ಮಾಡ್ಕೊಂಬರ್ದು ಯಾವತ್ತೂ ಮಾಡಿಲ್ಲ. I think this is my first ಈ ತರ ಓಪನ್ ಆಗಿ ಮಾತಾಡ್ತಿರೋದು ನಾನು. ಸಿಂಪತಿಗೋ ಗಿಮಿಕ್ಗೋ ಅಲ್ಲ. ಈ ಸಿನಿಮಾಗ್ ಬಂದಂತ ರಿವ್ಯೂಸ್ ನನಗೆ ಯಾವ ಸಿನಿಮಾಗೂ ಬಂದಿಲ್ಲ. ಕಲೆಕ್ಷನ್ ಅಲ್ಲ, ಕಲೆಕ್ಷನ್ ಇದಕ್ಕಿಂತ ಚೆನ್ನಾಗಿ ನೋಡಿದ್ವಿ ನಾವು. ಬಟ್ ರಿವ್ಯೂ ಈ ಸಿನಿಮಾಗೆ ಹೆಚ್ಚಿಗೆ ಬಂತು. ನನಗೇನೋ ದೊಡ್ಡದಾಗಿ ಮ್ಯಾಜಿಕ್ ಆಗುತ್ತೆ ಅಂದ್ರೆ ಮ್ಯಾಜಿಕ್ ಈ ರೂಪದಲ್ಲಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆ, ಇದು ನಮ್ಮ ಕೊನೆಯ ಪ್ರಯತ್ನ ಸರ್. ಇಲ್ಲಿಂದ ಸಿನಿಮಾ ಎತ್ಕೊಂಡ್ರೆ I think our careers will continue. ಇಲ್ಲಿಗೆ ಕನ್ನಡಿಗರು ಬಿಟ್ರೆ ಇದು ಇಲ್ಲಿಗೆ ಬಿಡುತ್ತೆ. ಅಂದ್ರೆ ಸಿ ಪಾಪ ನನಗೂ ಸಾವಿರಾರು ಮೆಸೇಜ್ಗಳು ಬಂದಿರ್ಬೋದು, ಸಾವಿರಾರು ಇದು ಬಂದಿರ್ಬೋದು. ಬಟ್ ಫೈನಾನ್ಷಿಯಲಿ ಸಿನಿಮಾಗೆ ಬಂದ್ರೆ ಇನ್ನೊಂದು ಸಿನಿಮಾ ಮಾಡೋ ತಾಕತ್ತು ನಮಗೂ ಇರುತ್ತೆ. ಆ, ಆ ತಾಕತ್ತು ಇಲ್ದಿರ ನಾವು ಮುನ್- ಆ, ಇನ್ನೊಂದು ಹೆಜ್ಜೆ ಇಡಕ್ಕಾಗಲ್ಲ. ಲೆಟ್ ಈ ಶೋ, ಈ ಸ್ಕ್ರೀನ್ ನನ್ನ ಕೆರಿಯರ್ನ ಡಿಸೈಡ್ ಮಾಡ್ಲಿ ಅಂತ ನಾನು ಇದು ಮಾಡ್ತೀನಿ.
Next step.
ಅಂದ್ರೆ ಟರ್ನ್ ಆಗ್ತಿದೆ, ಅದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಟರ್ನ್ ಆಗ್ಬೇಕು ಅನ್ನೋದು ಒಂದೇ ನಾನು ಬೇಡ್ಕೊಂತೀನಿ ಅಷ್ಟೇ. Because content ಚೆನ್ನಾಗಿದೆ. ಇನ್ನ ಹೋಗಿ ಲೈವೇ ಹೋಗ್ಬಿಡಿ ಅಂದ್ಮೇಲೆ ಇನ್ನ ಅದಕ್ಕಿನ್ನ ಓಪನ್ ಸ್ಟೇಟ್ಮೆಂಟ್ ಇನ್ನೊಂದು ಯಾವ್ದು ಇಲ್ಲ ಅನ್ಸುತ್ತೆ. ರೆಕಾರ್ಡ್ ಮಾಡ್ಕೊಂಡ್ ಬಂದು ನಾವು ಎಡಿಟ್ ಮಾಡೋದು ಬೇಡ, ಲೈವೇ ಹೋಗ್ಬಿಡಿ ಅಂತ ನಿಮ್ಮನ್ನೇ ಬಿಟ್ಟಿದ್ದೆ ನಾನು ಒಳಗಡೆ, ಥಿಯೇಟರ್ ಒಳಗಡೆ. ನೋಡಿ, ನೀವೇ ನೋಡ್ಬಿಡಿ, ನೀವೇ ಒಂದು ಎಷ್ಟ್ ಕಣ್ಣು ನೀವೇ ಲೈವ್ ಹೋಗ್ಬಿಡಿ ಅಂತ ನಾನು ಅಷ್ಟು ಧೈರ್ಯವಾಗಿ ಹೇಳಿ ಅಷ್ಟು ಭರವಸೆ ಕೊಟ್ಟಾದ್ರೂ ಟರ್ನ್ ಆಗಿಲ್ಲ ಅಂದ್ರೆ ನಾವು ಟರ್ನ್ ಆಗಿ ಮನೆ ಕಡೆ ಹೋಗೋದು ಬೆಸ್ಟ್ ಅನ್ಸುತ್ತೆ.
So thank you, thank you so much. ನಿಮ್ಗೆ ಸಪೋರ್ಟು ಇದೇ ತರ ಇರಲಿ ಅಂತ ಕೇಳ್ಕೊತೀನಿ. Thank you, thank you, thank you.